ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನವಾದಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಗವಾಯಿ ಅವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ಸನಾತನವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ನ್ಯಾಯಾಲಯಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಮೂರ್ತಿಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ.
ವಾಗಿ ಕರ್ನಾಟಕ ದಲಿತ ಸಂಘ ಸಮಿತಿಗಳು, ಪದಾಧಿಕಾರಿಗಳು ಹಾಗೂ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು ಸಾಂಕೇತಿಕವಾಗಿ ಇವತ್ತು ಗವಾಯಿ ಮೇಲೆ ಸುಪ್ರೀಂ ಕೋರ್ಟಲ್ಲೇ ಶೂನಲ್ಲಿ ಎಸೆಯುವಂತ ಪ್ರಯತ್ನ ಮಾಡಿದಂತಹ ಕಿಶೋರ್ಗೆ ಧಿಕ್ಕಾರವನ್ನು ಕೂಗ್ತಾ, ನಮ್ಮ ನಾಯಕರಾದಂತಹ ಸುರೇಶ್ ಪೋತಾ, ಚಕ್ರವರ್ತಿ, ರಾವಣಜಿ, ಮಮತಾ ಮೇಡಮ್ ಅವರು ಈ ಸಭೆಯನ್ನು ಕುರಿತು ಈ ಹಿನ್ನೆಲೆಯಲ್ಲಿ ಒಂದು, ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಇವರು ಬಂದಿದ್ದಾರೆ, ಆಫೀಸರ್ಗಳು ಬಂದಿದ್ದಾರೆ, ಅವರೇ ಬಂದು ತಗೊಂತಾರೆ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಇಲ್ಲೇ ಬಂದು ತಗೊಳ್ಳಿ. ಈಗ ನಾವು ಕಾರ್ಯಕ್ರಮ, ಯಾಕಂದ್ರೆ ಸೆನ್ಸಸ್ ನಡೆದ್ರೆ ನಾವು ಮೇಲೆ ಹೋಗೋಕ್ಕಾಗಲ್ಲ ಅಂತ ಅವರು ಹೇಳಿದ್ದಾರೆ. ನಮ್ಮ ನಾಯಕರುಗಳೀಗ ಇದ್ರ ವಿಚಾರವಾಗಿ ಒಂದು ನಾಲ್ಕು ಮಾತು ಮಾತಾಡಬೇಕಂತ ನಮ್ಮ ರಾವಣ ಸರ್ಗೆ ವಿನಂತಿ ಮಾಡ್ಕೊತೀವಿ.
ಎಲ್ಲರಿಗೂ ಜೈ ಭೀಮ್. ಏನಿವತ್ತು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಈ ನೆಲದ ಧರ್ಮ ಬೌದ್ಧ ಧರ್ಮ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳ್ತಾರೆ. ಕ್ರಿಸ್ತ ಪೂರ್ವ 1800ರಲ್ಲಿ ಈ ದೇಶಕ್ಕೆ ವಲಸೆ ಬಂದಂಥ ಸನಾತನವಾದಿಗಳು ಕ್ರಿಸ್ತ ಪೂರ್ವ 1400ರಲ್ಲಿ ಸನಾತನ ಧರ್ಮವನ್ನು ಕಟ್ಟಿದ್ರು. ಅದರ ಮೂಲ ಉದ್ದೇಶ ಏನಂದ್ರೆ, ಸನಾತನವಾದ ಉದ್ದೇಶ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಆದವನು ವಿದ್ಯೆ ಕಲಿಬೇಕು, ಕ್ಷತ್ರಿಯನಾದವನು ವಿದ್ಯೆ ಅಧಿಕಾರವನ್ನು ಪಡೆಯಬೇಕು, ವೈಶ್ಯನಾದವನು ದುಡಿಮೆ ಮಾಡಿ ಅವರಿಗೆ ಕೊಡಬೇಕು, ಇನ್ನು ಶೂದ್ರನಾದವರು ಈ ಮೂರು ಜನ ಸೇವೆಯನ್ನ ಮಾಡಬೇಕು ಅಂತ ಸನಾತನ ಧರ್ಮದ ಮೂಲ ಉದ್ದೇಶ. ಆದರೆ ಸನಾತನವಾದಿಗಳು ಇವತ್ತು ಕೂಡ ಪ್ರತಿಪಾದನೆ ಮಾಡೋದೇನೆಂದ್ರೆ, ಕ್ರಿಸ್ತ ಪೂರ್ವ 170ರಲ್ಲಿ ಮನುಸ್ಮೃತಿಯನ್ನ ಬರೆದಂತ ಸುಮತಿ ಭಾರ್ಗವ ಅವನು ಏನಂತ ಬರೀತಾನಂದ್ರೆ, ಈ ದೇಶದ ವಿದ್ಯೆ ಅಧಿಕಾರ ಏನಾದರೂ ಬ್ರಹ್ಮನ ಕಿವಿಯಲ್ಲಿ ಹುಟ್ಟಿದಂತ ಬ್ರಾಹ್ಮಣನಿಗೆ ಸಲ್ಲಬೇಕು, ಬ್ರಹ್ಮನ ತೋಳದಲ್ಲಿ ಹುಟ್ಟಿದಂತ ಕ್ಷತ್ರಿಯರಿಗೆ ಅಧಿಕಾರ ಸಿಗಬೇಕು, ಬ್ರಹ್ಮನ ಒಕ್ಕಳಲ್ಲಿ ಹುಟ್ಟಿದಂತ ವೈಶ್ಯರಿಗೆ ವ್ಯವಸಾಯ ಸಿಗಬೇಕು, ಶೂದ್ರರು ವಿದ್ಯೆ ಕಲಿಬಾರ್ದು, ಅಧಿಕಾರ ಇರಬಾರ್ದು, ಅವರು ಅವಮಾನದಿಂದ ನರಳಬೇಕು ಅಂತೇಳಿ ಮನುಸ್ಮೃತಿಯಲ್ಲಿ ದಾಖಲೆ ಆಗಿದೆ. ಆ ಮನುಸ್ಮೃತಿಯ ಪ್ರಕಾರ ಇವತ್ತು ಹೆಣ್ಣು ಮಕ್ಕಳಿಗೂ ಕೂಡ ಆ ಧರ್ಮದಲ್ಲಿ ವ್ಯಾಲ್ಯೂ ಇಲ್ಲ, ಬೆಲೆ ಇಲ್ಲ. ಅವರು ಮನೆ ಬಿಟ್ಟು ಹೊರಗಡೆ ಬರಂಗಿರಲ್ಲ, ಅವರಿಗೆ ಗೌರವ ಇರಲಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಈ ನೆಲದಲ್ಲಿ ಏನಾದರೂ ಧರ್ಮದಲ್ಲಿ ಅವಕಾಶವನ್ನ ಕೊಟ್ಟಿದ್ದು, ಎಲ್ಲ ಜಾತಿಯರಿಗೂ ಮಹಿಳೆಯರಿಗೂ ಸಮಾನ ಅವಕಾಶವನ್ನ ಕೊಟ್ಟಿದ್ದ ಧರ್ಮ ಏನಾದ್ರು ಇದ್ರೆ ಈ ಜಗತ್ತಲ್ಲಿ ಅದು ಬೌದ್ಧ ಧರ್ಮ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಸನಾತನವಾದಿಗಳು, ಇವತ್ತು ನಮ್ಮ ಸುಪ್ರೀಂ ಕೋರ್ಟ್, ಈ ದೇಶದ ಸುಪ್ರೀಂ ಕೋರ್ಟ್ ಜಡ್ಜ್ ಅಂತ ಗವಾಯಿ ಅವರು ಹೇಳ್ತಾರೆ, ನಾನು ಪಕ್ಕ ಅಂಬೇಡ್ಕರ್ ವಾದಿ, ಬೌದ್ಧ ಧರ್ಮ ಅನುಯಾಯಿ ಅಂತ ಹೇಳ್ತಾರೆ. ಮೊನ್ನೆ ಮೊನ್ನೆ ನಡೆದಂತ RSS 100 ವರ್ಷದ ಶತಮಾನೋತ್ಸವಕ್ಕೆ, ವಾರ್ಷಿಕೋತ್ಸವಕ್ಕೆ ಅವ್ರನ್ನ ಸ್ವಾಗತ ಮಾಡ್ತಾರೆ. ಅವರು ಗವಾಯಿ ಅವರು ಹೇಳ್ತಾರೆ, ನಾನು ಅಂಬೇಡ್ಕರ್ ವಾದಿ ಆಗಿರೋದ್ರಿಂದ, ನಾನು ಬುದ್ಧವಾದಿ ಆಗಿರೋದ್ರಿಂದ ನಿಮ್ಮ ಸನಾತನ ಧರ್ಮವಾದಂತ RSS ಕ್ಯಾಂಪ್ಗೆ ನಾನು ಬರೋದಿಲ್ಲ ಅಂತ ಕಡ್ಡಾಯವಾಗಿ ಹೇಳ್ದಂತ ಮಾತನ್ನ ಕೇಳಿದಂತ ರಾಕೇಶ್ ಕಿಶೋರ್ ಅವರು ಹೋಗಿ ಅವ್ರ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡುವಾಗ ಸನಾತನ ಧರ್ಮಕ್ಕೆ ಜಯವಾಗಲಿ ಇದು ಅಂತೇಳಿ ಆಕ್ರೋಶವಾಗಿ ಶೂವನ್ನ ಎಸೆದಂತ ರಾಕೇಶ್ ಕಿಶೋರ್ ಅವರು ಪಕ್ಕ ಈ ದೇಶದವರಲ್ಲ, ಹೊರ ರಾಜ್ಯದ ಹೊರ ದೇಶದಿಂದ ಬಂದಂತ ಹಸುಗಳ ಮೇಲೆ ಪಾತ್ರೆ, ಹಸುಗಳು ಮೇಯಿಸ್ಕೊಂಡು ಕತ್ತೆಗಳ ಮೇಲೆ ಪಾತ್ರೆಗಳು ಹಾಕೊಂಡ್ ಬಂದಂತ ಸಮುದಾಯ ಇವತ್ತು ಈ ದೇಶದ ಈ ಮೂಲ ನಿವಾಸಿಗಳಂತ ನಮ್ಮಂತ ಗವಾಯಿ ಈ ದೇಶದ ಸುಪ್ರೀಂ ಕೋರ್ಟ್, ಆ ಸುಪ್ರೀಂ ಕೋರ್ಟ್ ಎಲ್ಲ ಜನಾಂಗ ಧರ್ಮದವರು ಅದಕ್ಕೆ ರೆಸ್ಪೆಕ್ಟ್ ಅನ್ನ ಕೊಡಬೇಕು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಯಾಂಗ, ನ್ಯಾಯಾಂಗ, ಶಾಸಕಾಂಗ, ನಾಲ್ಕನೇದು ಮಾಧ್ಯಮ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಈ ನಾಲ್ಕಕ್ಕೆ ಬಹಳ ರೆಸ್ಪೆಕ್ಟ್ ಅನ್ನ ಕೊಡಬೇಕು, ಇದು ಸಂವಿಧಾನದ ಅಂಗಗಳು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈಗಾಗಲೇ ಮಹಿಳೆಯರು ಧರ್ಮಸ್ಥಳದಲ್ಲಿ ನಡೆದಂತ ಅದು 13 ವರ್ಷಗಳ ಹಿಂದೆ ಸೌಜನ್ಯ ಕೊಲೆಯನ್ನ ನಡೆದಿರುವುದನ್ನ ಇವತ್ತು SIT ತನಿಖೆಯನ್ನ ಸ್ಟಾಪ್ ಮಾಡಿದ್ದಾರೆ.
ನಾಚಿಕೆ ಆಗ್ಬೇಕು ಈ ದೇಶದ ಧರ್ಮಾಧಿಕಾರಿಗಳಿಗೆ. ಯಾಕೆ ಅಂದ್ರೆ ಒಂದು ಹೆಣ್ಣನ್ನ ಕೊಂದು ಆ ಹೆಣ್ಣಿಗೆ ಅನ್ಯಾಯವನ್ನ ಖಂಡಿಸಿಲ್ಲ ಅಂದ್ರೆ ಈ ದೇಶದ ಜನ ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದ ಸಂವಿಧಾನ ಯಥಾಸ್ಥಿತಿ ಜಾರಿ ಆದ್ರೆ ಹೆಣ್ಣು ಮಕ್ಕಳಿಗೂ ಕೂಡ ಅವಕಾಶ ಇದೆ, ಗೌರವ ಇದೆ, ಎಲ್ಲ ಸ್ಥಾನಮಾನಗಳಿಗೆ ಗೌರವ ಇದೆ ಅಂತ. ಇವತ್ತು ನೋಡಿ, SIT ತನಿಖೆಯಲ್ಲಿ ಒಂದು ಎರಡು ಮೂರು ಬುರುಡೆ ಬಿಟ್ಟ ಮೇಲೆ ಈ ದೇಶದ ಧರ್ಮಾಧಿಕಾರಿಗಳ ಪರವಾಗಿ ಯಾರು ನಿಂತ್ಕೊಂಡ್ರು ಅಂತ ನೀವೆಲ್ಲರೂ ಗಮನಿಸಿರ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ಮಹಿಳೆಯರು ಯಾವ ಪುರುಷರು ಗೌರವಿಸ್ತಾರೋ, ಆ ಸಂವಿಧಾನ ಎಲ್ಲಿವರೆಗೂ ನಮ್ಮ ಪರವಾಗಿ ಇರ್ತದೋ ಅವತ್ತು ನಾವೆಲ್ಲರೂ ಉಸಿರಾಡಬೇಕಾಗ್ತದೆ, ನಾವೆಲ್ಲರೂ ಬದುಕಬೇಕಾಗ್ತದೆ. ಅದರಿಂದ ಇವತ್ತು ಹೆಣ್ಣು ಮಕ್ಕಳು ಮತ್ತು ನಾವೆಲ್ಲರೂ ಸೇರಿ ಈ ದೇಶದ ಸಂವಿಧಾನವನ್ನ ಉಳಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಈ ದೇಶದ ಸಂವಿಧಾನವೇ ಶ್ರೇಷ್ಠ ಅಂತೇಳಿ ನಾವೆಲ್ಲರೂ ಸಾರುತ್ತಾ ಇವತ್ತೇನು ವೆಂಕಟೇಶ್ ಮೂರ್ತಿಯವರ ನೇತೃತ್ವದಲ್ಲಿ ಇವತ್ತೇನು ಮನವಿಯನ್ನ ಕೊಡ್ತಾ ಇದೀವೋ, ಇದು ಸಾಂಕೇತಿಕವಾಗಿ ಮುಂದಿನ ದಿನಗಳಲ್ಲಿ ಮಹಿಳೆಯರು ಮತ್ತು ನಾವೆಲ್ಲರೂ ಸೇರ್ಕೊಂಡು ಗವಾಯಿ ಮೇಲಾದಂತ ಅನ್ಯಾಯ, ಗವಾಯಿ ಅಲ್ಲ ಇಲ್ಲಿ ಮುಖ್ಯ, ನಮಗೆ ಬೇಕಾಗಿರೋದು ಸಂವಿಧಾನ. ಆ ಸಂವಿಧಾನವನ್ನ ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ತಯಾರಿಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಬೃಹತ್ ಸಮಾವೇಶವನ್ನ ಮಾಡಬೇಕು ಅಂತೇಳಿ ನಾವು ಎಲ್ಲರೂ ಮಾತಾಡಿದೀವಿ. ಅದರಂತೆ ನಡೀತದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ಜೈ ಭೀಮ್.
ಬಾಬಾ ಸಾಹೇಬರ ನಿಲುವನ್ನು ಹೇಳಿದಂಥ ರಾವಣ ಸರ್ಗೆ ಜೈ ಭೀಮ್ ವಂದನೆ ಹೇಳ್ತಾ, ಅದೇ ರೀತಿ ನಮ್ಮ ಮಮತಾ ಮೇಡಮ್ ಅವರು ಮಾತಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಈ ದಿವಸ ನಾವು ಯೋಚನೆ ಮಾಡಬೇಕಾಗಿದೆ, ಯಾವ ಕಾಲಘಟ್ಟದಲ್ಲಿ ಸ್ವತಂತ್ರ ಬಂದು 76 ವರ್ಷಗಳು ಕಳೆದರೂ ಸಹ ನಾವಿವತ್ತಿಗೂ ಕೂಡ ಸಂವಿಧಾನ ಇದೆ, ನಮಗೆ ಬದುಕುವ ಹಕ್ಕು ಕೊಟ್ಟಿದೆ, ಮಾತನಾಡುವ ಹಕ್ಕು ಕೊಟ್ಟಿದೆ, ಅಭಿವ್ಯಕ್ತ ಸ್ವಾತಂತ್ರ್ಯ ನಮ್ಮ ಹಕ್ಕು ಅಂತ ಹೇಳಿದ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಾಧೀಶರ ಮೇಲೆ ಎಸೆದಂತ ಅದು ನಿಜವಾಗ್ಲೂ ಕೂಡ ನಾವು ಭಾವಿಸ್ತೇವೆ ಅದು ಕಗ್ಗೊಲೆನೆ. ಒಂದು ನ್ಯಾಯಾಧೀಶರು, ಮತ್ತೊಂದು ಸಂವಿಧಾನ. ಮತ್ತೆ ಅದ್ರ ಜೊತೆಯಲ್ಲಿ ಕೂಡ ಮಹಿಳೆಯರೇನು ಹೊರತಾಗಿಲ್ಲ. ಇವತ್ತಿಗೆ ನಮ್ಮ ಸೌಜನ್ಯ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆಯಾಗಿ ನಮ್ಮಲ್ಲಿ ಕಾರಣರಾದಂಥವರನ್ನ ಹುಡುಕಿ ಕೊಡಿ ಸ್ವಾಮಿ, ನ್ಯಾಯ ಎಲ್ಲಿದೆ ಅಂತ ಪ್ರಶ್ನೆ ಹಾಕ್ತಾನೆ. ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಆಂದೋಲನವನ್ನ ಮಾಡಿ ಈ ಪ್ರಶ್ನೆಗಳನ್ನ ಪ್ರಭುತ್ವದ ಮುಂದೆ ಹಾಕ್ತಾ ಇದ್ದೇವೆ. ಇದು ಪ್ರಜಾಪ್ರಭುತ್ವದಲ್ಲಿ ಸೌಜನ್ಯ ಒಬ್ಬಳೇ ಅಲ್ಲ, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ ಹಲವಾರು ಮಹಿಳೆಯರ ಅತ್ಯಾಚಾರ, ಕಗ್ಗೊಲೆಗಳು ನಡೀತಾನೆ ಇದೆ. ಇದಕ್ಕೆ ನ್ಯಾಯ ಎಲ್ಲಿ? ಕೊಂದವರು ಯಾರು? ಕೊಂದವರು ಯಾರು? ಸೂಕ್ತ ತನಿಖೆಯ ರೀತಿಯಲ್ಲಿ SIT ತನಿಖೆಗೆ ಯಾವುದೇ ರೀತಿಯ ಷಡ್ಯಂತ್ರಗಳನ್ನ ಮಾಡದೆ ತನಿಖೆ ಸೂಕ್ತ ರೀತಿಯಲ್ಲಿ ಆಗಬೇಕು. ಹಾಗೆ ಧರ್ಮಸ್ಥಳದ ಸುತ್ತ ನಡೆದಿರುವ ಪ್ರಕರಣಗಳನ್ನ ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಿ ಕೊಂದವರು ಯಾರು ಅನ್ನುವಂತ ವಿಚಾರವನ್ನ, ಕೊಂದವರನ್ನ ಹುಡುಕಿ ಅದು ಯಾವುದೇ ಪ್ರಭಾವಶಾಲಿ ಆಗಿದ್ರೂ ಸಹ ಅದನ್ನ ಪ್ರಭುತ್ವದ ಮುಂದೆ ತರಬೇಕು. ನ್ಯಾಯ ಎಲ್ಲರಿಗೂ ಒಂದೇ. ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ನಾವು ಎಷ್ಟು ಬೆಲೆ ಕೊಡ್ತೇವೋ ಇವತ್ತಿಗೂ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆ ನ್ಯಾಯದ ಪರ ಚಿಂತನೆಗಳು ಉಳ್ಳಂತಹ ವ್ಯಕ್ತಿಗಳಿದ್ದಾರೆ ಅಂತ ಭಾವಿಸ್ತೇನೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಆನೇಕಲ್ ತಾಲೂಕಿನ ದಲಿತ ಪ್ರಗತಿಪರ ಎಲ್ಲ ಸಂಘಟನೆಗಳ ಒಕ್ಕೂಟ, ಯುವ ಒಕ್ಕೂಟ ಹಾಗೂ ನಮ್ಮ ಜನವಾದಿ ಮಹಿಳಾ ಸಂಘಟನೆ ನಾವೆದ್ದು ನಿಲ್ಲದಿದ್ದರೆ ಕಡೆಯಿಂದ ಇವತ್ತು ಒಂದು ಮನವಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ನಾವಿವತ್ತು ಒಂದು ಸಣ್ಣದಾಗಿ ಅವಳ ನೆನಪು ಹಾಗೂ ಗವಾಯಿ ಅವರ ಮೇಲೆ ನಡೆದಂತಹ ಈ ಅವಮಾನಕರ ಘಟನೆ, ಇದು ನಿಜವಾಗೂ ಗವಾಯಿ ಅವರಿಗೆ ಒಂದೆಡೆ ಆದ್ರೆ ಇದು ಪ್ರತಿಯೊಬ್ಬ ಜೀವದ ಮೇಲೂ ಆದಂತಹ ಕಗ್ಗೊಲೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸ್ವಾಮಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಈ ರೀತಿ ನಡೆದಾಗ ನ್ಯಾಯ ಸಾಕ್ಷಿ ಹೇಳುವಂತೆ ಹೋಗುವಂತ, ಕೋರ್ಟಿಗೆ ಹೋಗುವಂತ ವ್ಯಕ್ತಿಗೆ ಯಾವ ರೀತಿಯ ರಕ್ಷಣೆ ನೀವು ಕೊಡ್ತೀರಿ ಎನ್ನುವಂತಹ ಪ್ರಶ್ನೆ. ಅದರಲ್ಲಿ ಒಂದು ನಾವು ಮಹಿಳೆಯಾಗಿ ನಾನು ಸಾಕ್ಷಿ ಹೇಳಲಿಕ್ಕೆ ನನಗೆ ಯಾವ ರೀತಿಯ ರಕ್ಷಣೆ ನೀವು ಕೊಡ್ತೀರಿ ಅನ್ನುವಂತಹ ಆತಂಕ ನಮ್ಮಲ್ಲಿ ಮೂಡಿದೆ. ಹಾಗಾಗಿ ಈ ದಿವಸ ನಾವೆಲ್ಲರೂ ಒಕ್ಕೊರಲಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ಸೂಕ್ತ ರೀತಿಯ ತನಿಖೆ ಹಾಗೂ ಆರೋಗ್ಯಕರವಾಗಿ ಸಮಾಜ ಸುಸ್ಥಿರ ಬದುಕಿನತ್ತ ತೆಗೆದುಕೊಂಡು ಹೋಗೋದು ಬಹಳ ಮುಖ್ಯ. ಸಾಂವಿಧಾನಿಕ ಮೌಲ್ಯಗಳು ಮತ್ತು ಮಾನವೀಯ ಮೌಲ್ಯಗಳ ಆಶಯ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಎತ್ತಿಡಿಯುವಂತಹ ಸರ್ಕಾರಕ್ಕೆ ನಮ್ಮ ಬೆಂಬಲ ಇದೆ ಅಂತ ನಾನು ಹೇಳಬಯಸ್ತೇನೆ. ಜೈ ಸಂವಿಧಾನ, ಜೈ ಭೀಮ್, ಜೈ ಬುದ್ಧ, ಜೈ ಭೀಮ್, ಜೈ ಬಸವ, ಜೈ ಭೀಮ್, ಜೈ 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 ಭೀಮ್, ಜೈ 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 ಜೈ
ಜೈ ಜೈ ಜೈ ಜೈ ಜೈ ಭೀಮ್! ಜೈ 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 ಭೀಮ್! जोर से बोलो, प्यार से बोलो, जोर से बोलो, प्यार से बोलो।
ಸಂವಿಧಾನಕ್ಕೆ ಅಗೌರವ ತೋರಿದ ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ಸನಾತನವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ನ್ಯಾಯಾಲಯಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಲಯಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಧೀಶರ ಮೇಲೆ ಹಲ್ಲೆ ನಡೆದರೂ ಬಾಯಿ ಬಿಡದ ಪ್ರಧಾನಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ನ್ಯಾಯಾಲಯಗಳ ಮೇಲೆ ದೌರ್ಜನ್ಯ ನಡೆದರೂ ಬಾಯಿ ಬಿಡದ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ನ್ಯಾಯಾಲಯಗಳಿಗೆ ಸೂಕ್ತ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಲಯಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಧೀಶರಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಲಯಗಳಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ. ಮನುವಾದಿ ರಾಕೇಶ್ ಕಿಶೋರ್ನನ್ನ ಬಂಧಿಸಬೇಕು. ಸನಾತನವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನವಾದಿ ವಕೀಲ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನವಾದಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ವಕೀಲರುಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಹಲ್ಲೆ ಮಾಡಿದ ರಾಕೇಶ್ ಕಿಶೋರ್ನನ್ನ ಬಂಧಿಸಬೇಕು. ನ್ಯಾಯಮೂರ್ತಿಗಳಿಗೆ ಅಗೌರವ ತೋರಿದ ವಕೀಲನಿಗೆ ಹೇಳಿ ಧಿಕ್ಕಾರ. ನ್ಯಾಯಮೂರ್ತಿಗಳಿಗೆ ಅಗೌರವ ತೋರಿದ ವಕೀಲರುಗಳಿಗೆ ಹೇಳಿ ಧಿಕ್ಕಾರ.